ಗೀಚಿ ಹೋದ. ಹುಚ್ಚ ಹುಚ್ಚ ಹಾಡು ಹಣೆಯ ಬರಹ ದಿಕ್ಕು ದಾರಿ ತೋಚದೆ. ಹುಚ್ಚ.
ಹೌದು, ನಾನು ಹುಚ್ಚ. ಜಗವೆಲ್ಲ ಹುಚ್ಚರ ಸಂತೆ. ತಮ್ಮನ ಮೇಲಿನ ವ್ಯಾಮೋಹ ಹೆಚ್ಚಿತು, ನನ್ನ ಬಾಳಿಗೆ ಕಾಲ್ಗಿಚ್ಚು ಕಾಲಿಟ್ಟಿತು. ಅಲ್ಲ, ನಾನು ಹುಚ್ಚನಲ್ಲ, ನಾನು ಹುಚ್ಚನಲ್ಲ, ನಾನು ಹುಚ್ಚನಲ್ಲ, ನಾನು ಹುಚ್ಚನಲ್ಲ, ನಾನು ಹುಚ್ಚನಲ್ಲ.
ಹುಚ್ಚ, ಏ ಹುಚ್ಚ
ಮನೆಯ ಮಾನವನ್ನು ಕಾಪಾಡಿದಕ್ಕಾಗಿ ನನ್ನ ತಮ್ಮ ಸಂದೇಶ ಕೊಟ್ಟ ಬಹುಮಾನ ಈ ಹುಚ್ಚ ಹುಚ್ಚ ಹುಚ್ಚ.
ಹುಚ್ಚ, ನೀನೊಬ್ಬ ಹುಚ್ಚ.
ಕಟ್ಟಿಕೊಂಡ ಮಡದಿ ನನ್ನ ಈ ಜೀವನ ನಾಟಕಕ್ಕೆ ದುರಂತ ನಾಯಕಿಯಾದಳು. ಅಯ್ಯೋ, ನಾ ಯಾರಿಗಾಗಿ ಬದುಕಲಿ, ನಾ ಯಾರಿಗಾಗಿ ಬದುಕಲಿ? ಎಲ್ಲ ನಾಗೇಗೌಡ, ನನ್ನ ಬಾಳ ಬಳ್ಳಿಯನ್ನೇ ಬುಡಮೇಲು ಮಾಡಿದೆಯಾ ನಿನ್ನ ನೀಚ ಬುದ್ಧಿಯಿಂದ. ನಾನು ದಾಹದಿಂದ ಬಾಯಾರಿ ಬಳಲುತ್ತಿರುವೆ. ನಿನ್ನ ರಕ್ತವನ್ನು ಕುಡಿದು ಹಿಂಗ್ ದಾಹವನ್ನ ಇಂಗಿಸಿಕೊಳ್ಳಲು ಬಂದೇ ಬರುವೆ. ಅಯ್ಯೋ, ಕಲ್ಲೊಗೆಬೇಡಿ, ಕಲ್ಲೊಗೆಬೇಡಿ,
ಹುಚ್ಚ, ಹೊಡ್ರು ಕಲ್ಲು ಹೊಡ್ರು, ಹುಚ್ಚ.
ನಾನು ಹುಚ್ಚನಲ್ಲ. ಅಯ್ಯೋ, ಕಲ್ಲೊಗೆಬೇಡಿ.
ಏನಪ್ಪ ಈ ಮನುಷ್ಯರು ಎದುರಿಗೆ ಬರುವವರು ಕಾಣುವುದಿಲ್ಲ ಇವರ ಕಣ್ಣಿಗೆ.
ಅಯ್ಯೋ, ಮಿಲಿಟರಿ ಸೇರಿ ದೇಶ ಉದ್ಧಾರ ಮಾಡುವ ಕುಮಾರರೇ, ನಾನು ನಿಮಗೆ ನೋಡಲಿಲ್ಲ. ಕಣ್ಣಿದ್ದವರಾದರೂ ನೋಡಿ ನಡೆಯಬಹುದಿತ್ತಲ್ಲ.
ಅಯ್ಯೋ, ನೀವು ನೀವು ಜಗದೀಶಣ್ಣ ಅಲ್ವೇ? ಇದೇನಿದು?
ಯಾವ ಜಗದೀಶಣ್ಣು ಇದ್ದೊಬ್ಬ ತಮ್ಮ ನನ್ನನ್ನು ಮನೆಯಿಂದ ಕುತ್ತಿಗೆಗೆ ಕೈ ಹಾಕಿ ಹೊರದಬ್ಬಿ ಮನೆಯ ಮಾನ ಉಳಿಸಲು ಮಾಡಿದ ಪ್ರಯತ್ನಕ್ಕೆ ನನ್ನ ತಮ್ಮ ಕೊಟ್ಟ ಕಾಣಿಕೆ ಇದು. ಹುಚ್ಚ ಹುಚ್ಚ ಹುಚ್ಚ.
ನೀನ್ಯಾರು?
ಜಗದೀಶಣ್ಣ, ನಾನು ನಿನ್ನ ತಮ್ಮ ಪ್ರಕಾಶ, ಗೊತ್ತಾಗಲಿಲ್ಲವೇ? ಎಲೇ ವಿಧಿಯೇ, ಎಷ್ಟೊಂದು ಕಠೋರವಾಗಿದೆ ಆ ನಿನ್ನ ಮನಸ್ಸು. ದೇವರಂತ ಜಗದೀಶ್ ಅಣ್ಣನಿಗೆ ನೀನು ಮಾಡಿದ್ದು ಅನ್ಯಾಯ, ಅನ್ಯಾಯ, ಅನ್ಯಾಯ. ಜಗದೀಶಣ್ಣ, ನಾನು ಜಗದೀಶಣ್ಣ, ನಿನ್ನ ತಮ್ಮ ಮಿಲಿಟರಿಗೆ ಹೋದ ಪ್ರಕಾಶ.
ಬೇಡಪ್ಪ ಬೇಡ, ನಿಮ್ಮ ಮಿಲಿಟರಿಯವರ ಸಹವಾಸ ಬೇಡ. ನನ್ನ ತಮ್ಮ ಸಂಗಮೇಶನ ಹಾಗೆ ನೀನು ನನ್ನನ್ನು ಒಡೆದು ಬಿಟ್ಟೆಯ ಅಂದ್ರೆ ಬೇಡಪ್ಪ ಬೇಡ, ನಿಮ್ಮ ಮಿಲಿಟರಿಯವರ ಸಹವಾಸ ಬೇಡ. ಅಯ್ಯೋ, ಹಸಿವಾಗಿದೆ, ತಿನ್ನಲು ಏನಾದ್ರೂ ಇದ್ರೆ ಕೊಡಿ, ತಿನ್ನಲು ಏನಾದ್ರೂ ಇದ್ರೆ ಕೊಡಿ, ತಿನ್ನಲು ಏನಾದ್ರೂ ಇದ್ರೆ ಕೊಡಿ, ಕೊಡಪ್ಪ, ತಿನ್ನಲು ಏನಾದ್ರೂ ಇದ್ರೆ ಕೊಡಪ್ಪ.
ಅಯ್ಯೋ ಎಲೇ ವಿಧಿಯೇ, ಇಂಥ ದೃಶ್ಯವನ್ನು ಕಣ್ಣಾರೆ ನೋಡಲೆಂದು ನನ್ನನ್ನು ಇಲ್ಲಿಗೆ ಕರೆಸಿದೆಯಾ? ಜಗದೀಶಣ್ಣ, ಅಂದು ನೀನು ಹಣ ಕೊಡದು ಹೋದರೆ ಇಂದು ನಾನು ಈ ಸ್ಥಿತಿಗೆ ಇರುತ್ತಿರಲಿಲ್ಲ. ಜಗದೀಶಣ್ಣ, ಇದು ನೀನು ನೀಡಿದ ಹೊರ ಹಣ್ಣ, ತಗೋಣ್ಣ, ತಗೋ, ಹೊಟ್ಟೆ ತುಂಬ ತಿನ್ನು.
ವಿಧಿ ನೀಡಿದ
ತಗೋಣ ತಗೋಣ, ಹೊಟ್ಟೆ ತುಂಬ ತಿನ್ನೋಣ, ತಗೋಣ.
ಈ ಚದುರಂಗದಾಟ ಕೊನೆಯಾಯಿತೇ ಅಳಿಯದ ಕೂಟ. ಯಾರು ಮಾಡಿದ ತಪ್ಪಿಗೆ ಯಾರಿಗೆ ಶಿಕ್ಷೆ?
ನಮಸ್ಕಾರ ರೀ ಪ್ರಕಾಶ್ನಪ್ಪನವ್ರೆ, ಯಾವಾಗ ಬಂದ್ರಿ?
ಬಾ ಬಾಬಣ್ಣ ಬಾ. ಇದೇನ್ ಜ ಬಾಬಣ್ಣ, ನಮ್ಮ ಜಗದೀಶಣ್ಣನ ಪರಿಸ್ಥಿತಿ ಇವರಿಗೆ ಏನಾಯಿತು?
ಏನ್ ಹೇಳ್ರಿ ಅಪ್ಪ ಪ್ರಕಾಶ್ನಪ್ಪನವ್ರೆ, ಜಗದೀಶಪ್ಪನವರ ಕತೆ. ಹತ್ತು ಮಂದಿ ಕರೆದ ಅನ್ನ ಹಾಕ ಪುಣ್ಯಾತ್ಮ ಇವತ್ತು ನೋಡ್ರಿ ಹೆಂಗ್ ತಿರ್ಕಿ ಬೆಳಿ ತಿನ್ನಕತ್ತಾನ. ಪ್ರಕಾಶ್ನಪ್ಪನವ್ರೆ, ಜಗದೀಶಪ್ಪನವರಿಗೆ ಹಿಡಿದ ಹುಚ್ಚು ಹೇಗಾದ್ರೂ ಮಾಡಿ ಬಿಡಿಸಿ ಪುಣ್ಯ ಕಟ್ಕೊಡ್ರಿ ಅಪ್ಪ. ಇವ್ರನ್ನ ನಾನು ಹುಡ್ಕಾಡ್ಕೋತ ಬಂದೀನಿ. ಇನ್ನು ಗಿರಿಜವ್ವ ಮನೆ ಬಿಟ್ಟು ಕೂಸಿನ ಕಟ್ಕೊಂಡು ಮನೆ ಬಿಟ್ಟು ಹೊರಗ್ ಬಂದಾರಂತ ಅವ್ರನ್ನ ಹುಡುಕಾಡಕತ್ತೀನಿ. ಇವ್ರನ್ನ ನೀವು ಕರ್ಕೊಂಡ್ ನಡೀರಿ.
ಬಾಬಣ್ಣ, ನೀನು ಹೇಳುವುದು ಒಂದು ಅರ್ಥ ಆಗೋಲ್ದು. ಆಯ್ತು, ನಾನ್ ಜಗದೀಶ್ ಅಣ್ಣನ್ ಕರ್ಕೊಂಡು ಹೋಗ್ತೀನಿ. ಆದಷ್ಟು ಬೇಗ ನೀನು ಮನೆಗೆ ಬಂದ್ಬಿಡು. ಬಾ ಜಗದೀಶ್ ಅಣ್ಣ, ಬಾ.
ಅಯ್ಯೋ
ಬಾ ಜಗದೀಶ್ ಅಣ್ಣ, ಬಾ.
ಬೇಡ, ನನ್ನನ್ನು ಹೊಡಿತಾರೆ ಬೇಡ, ನನ್ನನ್ನು ಹೊಡಿತಾರೆ ಬೇಡ, ನಾನು ಬರೋಲ್ಲ.
ಯಾಕೆ ಹೊಡಿತಾರಪ್ಪ? ನಡೀರಿಯಪ್ಪ ನಡೀರಿ.
ಮನದಲ್ಲಿ ಆಸೆಯದೆ ಬದುಕಲ್ಲಿ ನೋವಿದೆ, ವಿಧಿ ಬರೆದ ಕವಿತೆ. ಮನದಲ್ಲಿ ಆಸೆಯ ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ, ವಿಧಿ ಬರೆದ ಕವಿತೆ.